ಬಸ್ ಇಲ್ಲಿ ಸಿದ್ಧಗಂಗಾ ಮಠ ಈ ಕಡೆ ಹಿಂಗೆ ಹೋಗ್ಬೋದಾ? Hello guys, welcome back. ಈ ರೋಡಲ್ಲಿ ಸಖತ್ ಟ್ರಾಫಿಕ್. ಈಗ ಟೈಮು ಕರೆಕ್ಟಾಗಿ 11 ಗಂಟೆ. ಯಾವ ರೋಡ್ ಅಂತ ಗೊತ್ತಾಗಿಲ್ಲ ಅಂದರೆ Tumkur ಹೈವೇ, ಬೆಂಗಳೂರು ಟು Tumkur. ಮಚ್ಚಾ ಟೀ ಕುಡಿತ್ಯಾ? ಸರಿ ರೀ, thank you. ಯಾ ಗೂಗಲ್ ಮ್ಯಾಪ್ ಗುರು ಇದು. ಸಿದ್ಧಗಂಗಾ ಮಠಕ್ಕೆ ಸ್ವಾಗತ. ಲೋ, ಇದು ಯಾವುದೋ ದೇವಸ್ಥಾನ ಇದೆ ಅನ್ಸುತ್ತೆ ಮೇಲೆ, ಹೋಗ್ಬೋದಾ ಒಳಗೆ?
ಹಿಸ್ಟ್ರಿಯಿಂದ ಸ್ಟಾರ್ಟ್ ಮಾಡೋಣ guys, just be with me. ಈ ಮಠ ಪ್ರಾರಂಭ ಆಗಿದ್ದು 12ನೇ ಶತಮಾನದಲ್ಲಿ. ನಾವೀಗ 21st ಸೆಂಚುರಿಯಲ್ಲಿದ್ದೀವಿ. 12ನೇ ಶತಮಾನ ಅಂದರೆ ಎಷ್ಟು ಹಳೇದು ಅಂತ ನೀವೇ ಒಂದು ಯೋಚನೆ ಮಾಡ್ಕೊಳ್ಳಿ. ಲಿಂಗಾಯತ ಶೈವ ಟ್ರೆಡಿಷನ್ಸ್ ಹಾಗೂ ಬಸವೇಶ್ವರರವರ ಟೀಚಿಂಗ್ಸನ್ನು, ಹಂಗಂದರೆ ಬೋಧನೆಗಳನ್ನು ಇಲ್ಲಿ ಫಾಲೋ ಮಾಡ್ತಾರೆ. ಇದರ ಸ್ಥಾಪನೆ ಹರದನಹಳ್ಳಿ ಗೋಸಲ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು ಮಾಡಿರೋದು. ವಿದ್ಯಾದಾಸೋಹ ಹಾಗೂ ಅನ್ನದಾಸೋಹ ಅದೆರಡು ಇವರ ಮುಖ್ಯ ಸೇವೆಗಳು. ಈ ಒಂದು ಮಠ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳ ಕೆಳಗಿದ್ದಾಗ ಗ್ಲೋಬಲ್ ರೆಕಗ್ನೈಸೇಷನ್ ಪಡೆಯುತ್ತೆ. ಇವರು 111 ವರ್ಷ ಅವರ ಎಲ್ಲ ಲೈಫನ್ನು ಇದಕ್ಕೇ ಕಳೆದಿದ್ದಾರೆ. ಬಡ ಮಕ್ಕಳನ್ನು ಎಜುಕೇಷನ್ಗಾಗಲಿ ಊಟಕ್ಕಾಗಲಿ ಇದಕ್ಕೆಲ್ಲರಿಗೂ ನೋಡ್ಕೊಂಡಿದ್ದಾರೆ. ಅದಕ್ಕೆ ಇವರಿಗೆ ನೇಮ್ ಇದೆ, ಏನು ಗೊತ್ತಾ? ನಡೆದಾಡುವ ದೇವರು ಅಂತ. ಕರೆಂಟ್ ಸಿಚುಯೇಷನ್ ನೋಡಿದ್ರೆ ಈ ಒಂದು ಮಠದ ಅಂಡರ್ 130ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಷನ್ಗಳಿವೆ. ಶಾಲಾ ಕಾಲೇಜುಗಳು, ಪಾಲಿಟೆಕ್ನಿಕ್, ಇಂಜಿನಿಯರಿಂಗ್ ಕಾಲೇಜಸ್ ತುಂಬ ಇದ್ದಾವೆ. ವಿಶೇಷ ಏನಪ್ಪ ಅಂದರೆ ನಮ್ಮ ತಂದೆನೂ ಇದೇ ಸ್ಕೂಲಲ್ಲಿ ಓದಿರೋದು, ಹೈಸ್ಕೂಲು. ಮುಂದೆ ಕಾಣ್ತಿದೆಯಲ್ಲ ಅದೇ ಬಿಲ್ಡಿಂಗ್ಸಲ್ಲಿ ಓದಿರೋದಂತೆ.
ಅವಸ್ತ ಜೋಶ್ ಬ್ರೋ, ಕೊಡು ಕೊಡು, ಲಾಕ್ ಮಾಡು.
ಮೇಲೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬರೋಣ.
108 ಸ್ಟೆಪ್ಸ್ ಅಂತ ಹೇಳಿದ್ರೆ ಎಣಿಸ್ಕೊಳತ್ತಣ. ಎಂಟಾಯ್ತಾ? ಎಂಟಾಯ್ತಂತೆ. 80 ಆಯ್ತಾ? ಹಂಗಾರೆ ಅದೇ ಅನ್ಸುತ್ತೆ.
Siddaganga Mata ಅಂತ ಹೆಸರು ಹೇಗೆ ಬಂತು ಅಂದರೆ ಈ ಕೇವ್ ಟೆಂಪಲಲ್ಲಿರೋ ಸಿದ್ಧಗಂಗೆಯಿಂದ. ಈ ಕೇವ್ ಒಳಗಡೆ ನೈಸರ್ಗಿಕವಾಗಿ ಹರಿಯೋ ನೀರಿದೆ, ಅಂದರೆ ನ್ಯಾಚುರಲ್ ವಾಟರ್ ಸ್ಪ್ರಿಂಗ್ ಅಂತಾರೆ. ಅಲ್ಲಿಂದ ಉದ್ಭವ ಆಗಿದೆ ನೀರಂತ. ಅರ್ಲಿ 13th ಸೆಂಚುರೀಸಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಗೋಸಲ ಸಿದ್ದೇಶ್ವರ ಸ್ವಾಮೀಜಿಗಳು ಅಂತ ಹೇಳಿದ್ನಲ್ಲ, ಅವರು ಈ ಕೇವ್ ಒಳಗಡೆ ಧ್ಯಾನ ಮಾಡ್ತಿದ್ರಂತೆ. ಈಗ ನಡೀರಿ ಒಳಗೋಗಿ ದರ್ಶನ ಮಾಡೋಣ. ದೇವಸ್ಥಾನದೊಳಗಿರೋದು ಸಿದ್ಧಗಂಗಮ್ಮ ಅಂತ ದೇವರು. ಅದ್ರ ಆಪೋಸಿಟ್ ನಮ್ಗೆ ಕಾಣೋದು ಸಿದ್ಧಲಿಂಗೇಶ್ವರ ದೇವಸ್ಥಾನ. ಇದು ಸಹ ಗೋಸಲ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು ಸ್ಥಾಪನೆ ಮಾಡಿರೋದು.
ಶಿವಕುಮಾರ್ ಸ್ವಾಮೀಜಿಗಳ ಮುಂಚೆ ಉದ್ದನ ಸ್ವಾಮೀಜಿಗಳು ಅಂತ ಇದ್ದರು. ಅವರ ಟೈಮಲ್ಲಿ ಈ ಟೆಂಪಲೆಲ್ಲ ಬಿಲ್ಡ್ ಆಗಿರೋದು, ಅಂದರೆ ರೀನೋವೇಟ್ ಆಗಿರೋದೆಲ್ಲ. ಯಾರು ಈ ಉದ್ದನ ಸ್ವಾಮಿಗಳು, ಯಾರು ಈ ಶಿವಕುಮಾರ್ ಸ್ವಾಮೀಜಿಗಳು, ಯಾರು ಈ ಗೋಸಲ ಸಿದ್ದೇಶ್ವರ ಸ್ವಾಮೀಜಿಗಳು ಅಂತ ಕನ್ಫ್ಯೂಸ್ ಆಗಿಬಿಡಿ. ಅವ್ರ ಟೈಮ್ ಲೈನೆಲ್ಲ ಈಗ ಮುಂದೆ ಹೇಳ್ತೀನಿ. ಬೆಟ್ಟದಾದಮೇಲೆ ಇನ್ನು ಸ್ವಲ್ಪ ಮುಂದೆ ಕೆಳಗಿಳ್ದಾದ್ಮೇಲೆ ಒಂದು ಪಾರ್ಕ್ ಟೈಪ್ ಮಾಡಿದ್ದಾರೆ. ಅದರೊಳಗಡೆ ಫುಲ್ಲು ಸ್ಟೋರಿ ಥರ ಡಿಸ್ಪ್ಲೇ ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನು I will try to explain. Just be with me for next 3 minutes.
ಇದಕ್ಕೂ 10 ರುಪೀಸ್ ಚಾರ್ಜು. 10 ಅಲ್ಲ?
ಹಾಂ, 10.
ಹಾಂ, ಒಬ್ರಿಗೆ 10. ಹಾಂ, ಕವರ್ಡ್ 300 ಸ್ಟೆಪ್ಸ್ ಅಂತ ಅಲ್ಲ, 8000. ಗೋಸಲ ಸಿದ್ದೇಶ್ವರರಿಂದ ಗಂಗೋದ್ಭವ.
ಇಷ್ಟೊತ್ತು ಹೇಳಿದ್ದೆಲ್ಲ ಈಗ ಮೇಕ್ ಸೆನ್ಸ್ ಮಾಡುತ್ತೆ. ಆ ಕೇವ್ ಒಳಗಡೆ ಗಂಗೋದ್ಭವ ಅದು ಹೇಳಿದ್ನಲ್ಲ, ಅದು ಇದ್ರ time line 12 to 13 century ನಡುವೆ ಇರುತ್ತೆ ಗೋಸಲ ಸಿದ್ದೇಶ್ವರ ಸ್ವಾಮಿಗಳದ್ದು. ಟೈಮ್ ಲೈನಲ್ಲಿ 1907ಗೆ ಜಂಪ್ ಆಗ್ತೀವಿ. ಇಲ್ಲಿ ಜನನ ಆಗುತ್ತೆ ನಮ್ಮ ಶಿವಣ್ಣ ಸ್ವಾಮೀಜಿಗಳದ್ದು. ಅಂದರೆ ಅವ್ರ ಹೆಸರು ಮುಂಚೆ ಶಿವಣ್ಣ ಅಂತ ಇರುತ್ತೆ. ಮಾಗಡಿ ತಾಲೂಕಿನ ಹೊನ್ನೇಗೌಡ ಹಾಗೂ ಶ್ರೀ ಗಂಗಮ್ಮನವರಿಗೆ ಶಿವಣ್ಣ ಎಂಬ ಬಾಲಕ ಜನನ ಪಡೀತಾರೆ. ಅವರೇ ಮುಂದೆ ಹೋಗಿ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳಾಗೋದು. ಶಿವಣ್ಣ ಅವರು ದೊಡ್ಡವರಾದ್ಮೇಲೆ ಉದ್ದನ ಸ್ವಾಮೀಜಿಗಳ ಹತ್ರ ನೆರವಿಗಾಗಿ ಬರ್ತಾರೆ. ಅದ್ರದ್ದೊಂದು ದೃಶ್ಯ ನೋಡ್ಬೋದು. ಶಿವಣ್ಣ ಜೊತೆಗೆ ಕಾಳಪ್ಪನವರು ಅಂತ ಇರ್ತಾರೆ. ಅವರಿಬ್ಬರು ಇವರ ಆಶ್ರಯಕ್ಕಾಗಿ ಉದ್ದನ ಶ್ರೀ ಸ್ವಾಮೀಜಿಗಳ ಹತ್ರ ಬಂದು ಕೇಳ್ಕೊತಾ ಇರೋದು ದೃಶ್ಯ ಇದು. ಆ ಟೈಮ್ನಲ್ಲಿ ಉದ್ದನ ಸ್ವಾಮೀಜಿಗಳು ಆಗಿನ ಸಿದ್ಧಗಂಗಾ ಮಠದ ಮಠಾಧಿಪತಿಗಳಾಗಿರ್ತಾರೆ. ಶಿವಣ್ಣನವರು ಜಂಗಮ ದೀಕ್ಷೆ ಪಡೆಯುವ ದೃಶ್ಯ ಇದು. ಉದ್ದಾನ ಸ್ವಾಮೀಜಿಗಳು ಶಿವಣ್ಣನವರಿಗೆ ಈಗ ಶಿವಕುಮಾರ್ ಸ್ವಾಮೀಜಿಗಳಾಗಿದ್ದಾರೆ. ಅವರಿಗೆ ಮಠದ ಸಂಪೂರ್ಣ ಜವಾಬ್ದಾರಿಯನ್ನು ಕೊಡ್ತಾರೆ. ಅವರ ಸಕ್ಸಿಡರ್ ಆಗಿ ನೆಕ್ಸ್ಟಿಂದ ಅದು 1941ನಲ್ಲಿ ಸ್ಟಾರ್ಟ್ ಆಗಿತ್ತು. ಆಫ್ಟರ್ ಉದ್ದಾನ ಸ್ವಾಮೀಜಿಗಳು ಶಿವಕುಮಾರ್ ಸ್ವಾಮೀಜಿಗಳು ಈ ಮಠನ ನಡೆಸ್ಕೊಂಡು ಬಂದಿದ್ರು.
Butterfly butterfly. ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂರವರು ಏನೋ ಮೀಟಿಂಗ್ ಮಾಡ್ತಿದ್ದಾರೆ.
ಚೆನ್ನಾಗಿದೆ. ಈ ಕಡೆ ಬಂದರೆ ಸಿದ್ಧಗಂಗಾ ಮಠಕ್ಕೆ ಬಂದರೆ ಈಗ ಈ ಕಡೆ ಲಾಸ್ಟ್ ರೈಟ್ ಸೈಡಿಗೆ ಫುಲ್ ಒಂದು ಎಂಟ್ರೆನ್ಸ್ ಥರ ಮಾಡಿದ್ದಾರೆ, ಪಾರ್ಕು ಆ್ಯಂಡ್ ಸಿದ್ಧಗಂಗಾ ಮಠದ್ದು ಸ್ಟೋರಿ ಟೈಪು ವಿಗ್ರಹ ಅಂತಾರೆ ಅದಕ್ಕೆ, ಶಿಲ್ಪಕಲೆಗಳನ್ನ ಮಾಡಿ ನಿಲ್ಲಿಸಿದ್ದಾರೆ.
ಶಿಲ್ಪಕಲೆ.
ಚೆನ್ನಾಗಿದೆ ಅಲ್ಲ. ಈ ಕಡೆ ಬಂದರೆ ತುಮಕೂರು ರೋಡ್ ಸೈಡ್ಗೆ ಈ ಸಲ ಈ ಕಡೆ ಬಂದುಬಿಟ್ಟು ಒಂದು 20 ಮಿನಿಟ್ಸ್ ಆಗುತ್ತೆ ಅಷ್ಟೇ ವಾಕು ಮಾಡಿಕೊಂಡು
ಒಳ್ಳೆ ಪಾರ್ಕಲ್ಲಿ ಇದ್ದಂಗೆ ಇರ್ತದೆ.
ನೋಡಿಕೊಂಡು ಹೋಗಿ ಅಷ್ಟೇ. ಪಾರ್ಕ್ ಇದ್ದಂಗಿದೆ ಅಷ್ಟೇ. ಜಯಂತ್ ಏನಂತೀಯ?
ಚೆನ್ನಾಗಿದೆ ಮ್ಯಾನ್, ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. 10 ರೂಪಾಯಿ, that's okay.
Okay, ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಿದ್ದಾರೆ ಗೈಸ್.
ಇಲ್ಲ
ಇಲ್ಲಿ ಗೊಂಬೆ ಮಕ್ಕಳು ಆಟ ಆಡ್ತಿದ್ದಾವೆ, ಇಲ್ಲಿ ನಿಜವಾದ ಮಕ್ಕಳು ಆಟ ಆಡ್ತಿದ್ದಾವೆ. ಅದು ಡಸ್ಟ್ಬಿನ್ನು, ಪ್ಯಾರೆಟ್ ಡಸ್ಟ್ಬಿನ್, ಮಿನಿಯನ್ಸ್ ಯಾವುದು?
ಮಿನಿಯನ್ಸ್ ರೈಟ್ ಸೈಡಾ?
ಓ, I missed you minions. ನೀವು ಡಸ್ಟ್ಬಿನ್ನ ಇಲ್ಲ ನಾರ್ಮಲಾ? ನಾರ್ಮಲ್ ಆಗಿದ್ರೆ ಕೈ ಮೇಲೆ ಎತ್ತಿ, ಹಾಂ ಕೈ ಎತ್ತಬೇಕಾರೆ. ಮಕ್ಕಳಿಗೆ ಸಖತ್ತಾಗಿದೆ ಸ್ಟೋರಿ ಗೊತ್ತಾಗೋಕ್ಕೆ. ಓಕೆ, ನಿಬ್ಬ ನಿಬ್ಬಿ.
ಮಕ್ಕಳು ಕೊಡೋ ಕಾಟ ಒಂದೊಂದಲ್ಲಣ್ಣ, ಎಷ್ಟು ಹೊಟ್ಟೆ ಉರಿಸ್ತಾವ್ರೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಎಕ್ಸಿಟ್ ಅಲ್ಲೋ, ಇದೇನು ಜಲಪಾತನ?
ಇಲ್ಲ, ನೀರು ಹರಿತೈತೆ ಲೇ ರಿವರ್ದೆ.
ಇದು ಡೆಡ್ ಎಂಡು, ಬಂದಿದ್ದ ರೂಟಲ್ಲೇ ಹೋಗ್ಬೇಕಾ?
ಹಂಸೆ
ಅಲ್ಲಿ ನೀರು ಇಲ್ಲಿ ಹೋಗ್ತಿದೆ, ಮೋಸ್ಟ್ಲಿ ಗದ್ದೆ ಹೊಲಕ್ಕೆ ಹೋಗ್ಬೋದು.
ಈ ಕಾರಣ ಬೇರೆ. It's like in under your control.
ಶ್ರೀಗಳು ಇಷ್ಟಲಿಂಗ ಪೂಜೆ ನಿರತರಾಗಿರುವುದು. ಇಷ್ಟ ಆಗಿದ್ದು ಗೈಸ್ ಸಿದ್ಧಗಂಗಾ ಮಠದ ಒಂದು ವ್ಲಾಗು. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಆಲ್ಮೋಸ್ಟ್ 500 ಸಬ್ಸ್ಕ್ರೈಬರ್ಸ್ಗೆ ಹತ್ರ ಇದ್ದೀವಿ ಯೂಟ್ಯೂಬಲ್ಲಿ, ಆ್ಯಂಡ್ ಆಲ್ಮೋಸ್ಟ್ 300 ಫಾಲೋವರ್ಸ್ಗೆ ಹತ್ರ ಇದ್ದೀವಿ ಇನ್ಸ್ಟಾಗ್ರಾಮಲ್ಲಿ.
ಜೋಪಾನ.
ಇದೇ ಥರ ವ್ಲಾಗ್ಸ್ ಬರ್ತಾ ಇರುತ್ತೆ. Thank you so much for watching. Bye.
Living
Kudos.
Logging
Logging off Jayanth Konanakunte. ಹೊಟ್ಟೆ ಹಸಿತಾಯ್ತು ಗುರು, ಏನಾರು ಕೊಡ್ಸು.
ನಿಮಗೂ ಅಲ್ಲ ನಮಗೂ ಹಸಿತೈತೆ ಬಾರಮ್ಮ. ಆ ಗಿಡ ನಮ್ಮ ಮನೇಲಿ ಐತೆ, ಆ ಪಿಂಕ್ ಫ್ಲವರ್ ಕಾಣಿಸ್ತೈತಲ್ಲ ನೆಲದ ಮೇಲೆ.
ಯಾವುದು? ಹೌದಾ?
ಹಾಂ,
ಯಾವ ಗಿಡ ಅದು?
ಗೊತ್ತಿಲ್ಲ, ಇದ್ರ ಗೊತ್ತರ ಫಸ್ಟ್ ನಿಂಗೆ ಹೇಳ್ತೀನಿ.
ಹೌದು,
ನಮ್ಮಮ್ಮ ಎಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡ್ ಬಂದರು.
ಇಲ್ಲಪ್ಪೋ.
ಏನು ಬಿಸಿಲಿಲ್ಲ ಇವತ್ತು. ಮಳೆ ಮಳೆ ಸ್ಟಾರ್ಟ್ ಆಯ್ತಲ್ಲ ಗುರು ಬೆಂಗಳೂರು ಬಂದ ತಕ್ಷಣ. ಓಕೆ ಗೈಸ್, ಇವತ್ತಿನ ವ್ಲಾಗಿಗೆ ಇಷ್ಟೇ. ನಾನು ಮೆಟ್ರೋ ಹಿಡ್ಕೊಂಡು ನಾನು PGಗೆ ಹೋಗ್ತೀನಿ. ಇವನು ಹೋಗ್ತಾನೆ.
ನೀನ್ ಎಲ್ಲಿ ಹೋಗ್ತೀಯ ಮತ್ತೆ?
ಏ ಮುಟ್ಟು, ಫೋನು ವೈಬ್ರೇಟ್ ಆಗ್ತೈತೆ. ಏನ ನನ್ನ ಕೈ ವೈಬ್ರೇಟ್ ಆಗ್ತೈತೆ, ಎಲ್ಲ ಜುಮ್ ಜುಮಾಯ ಆಗ್ತೈತೋ.
ಇದಕ್ಕೆ ಇದ್ರಿಂದ ಹೌದಾ?
ಬಾಯ್ ಮಾಡಿಬಿಡು.
ಬಾಯ್.
Saddle up and dance. Baby, take a chance.